ಬಿಡ ನೀ ಬಿಡ್ಲ.
ಅಣ್ಣ, ಇದಕ್ಕೆ ಹಿಂಗ್ ಮಾಡ್ಕೊತಿದಾರೆ?
ಇನ್ನೇನ್ ಮಾಡವ್, ಚಿಕ್ಕ ಚಿಕ್ಕ ನೀವೇ ಮದ್ವೆ ಇದ್ದೀರಿ, ನಮ್ ತೊಟ್ಟ ಮೇಲೆ ನಮ್ ತಡಿ ಬೇಡ ಬಿಡ್ಲ.
ಅಯ್ಯೋ ಅಣ್ಣ, ಹುಡುಗಿರು ಬೀಳಿಸ್ಕೊಳ್ಳೋದು ತುಂಬಾ ಈಸಿ, ಬನ್ನಿ ನಾನು ಹೇಳ್ಕೊಡ್ತೀನಿ.
ಹಗ್ಗ ಬೀಜಾಕ್ಲಪ್ಪ.
ನೀಟಾಗಿ ಸ್ನಾನ ಮಾಡಿ ಒಂದೊಳ್ಳೆ ಬಟ್ಟೆ ಹಾಕೊಳ್ಳಿ, ಹಂಗೆ ಘಮ ಘಮ ಅನ್ನೋ ಸೆಂಟ ಒಡ್ಕೊಳ್ಳಿ. ಹುಡುಗಿರ್ನ ಬೀಟಾಕಕ್ಕೆ ಸರಿಯಾದ ಜಾಗ ಬಸ್ ಸ್ಟ್ಯಾಂಡ್. ನೀವು ಅಲ್ಲಿ ನಿಂತ್ಕೊಳ್ಳಿ, ಯಾವ್ದಾದ್ರು ಹುಡುಗಿ ಬಂದ್ರೆ ಸಿಗ್ನಲ್ ಕೊಡ್ತೀನಿ. ಅಣ್ಣ, ಇಲ್ಲೊಂದು ಹುಡುಗಿ ಬತ್ತಾವಳ, ಅವಳಗ ಯಾರು ಲವ್ವರ್ ಇಲ್ಲ, ಇಬ್ರಲ್ಲೊಬ್ರು ಪಟಾಯಿಸ್ಕೊಳ್ಳಿ.
ಮಸ್ತ್ ಪೀಸು.
ಆಹಾ, ಸಖತ್ತಾಗವಳೆ.
ಮಗ ಸಖತ್ತಾಗವಳೆ, ನಾನೇ ಪ್ರಪೋಸ್ ಮಾಡ್ತೀನಿ.
ಮಗ, ಅವಳು ಸಖತ್ತಾಗವಳೆ, ನಾನೇ ಪ್ರಪೋಸ್ ಮಾಡ್ತೀನಿ.
ಏ ಲವ್, ಅವಳ್ದಿ ಕಣ್ಣಾಕ್ ಬೇಡ, ನಿಮ್ಮ ಒಬ್ಬ ಚಟ್ಟ.
ನಿಮ್ಮ ಒಬ್ಬ ಚಟ್ಟ.
ಏ ಅಣ್ಣ, ಹಿಂಗ ಆಡತ್ತೆ ಇಬ್ರು ಸಿಂಗಲ್ ಆಗಿರೋದು, ಇಬ್ರು ಹೋಗಿ ಹೇಳಿ, ಯಾರನ್ನಾರು ಒಬ್ರನ್ನ ಒಪ್ಕೋತಾಳ.
ಸರಿ, ಇಬ್ರು ಪ್ರಪೋಸ್ ಮಾಡೋ, ಯಾರಿಗೈತಾರ ಅವ್ರಿಗೆ ಗಾಲಿ. ಹ್ಮ್ ಎಕ್ಸ್ಕ್ಯೂಸ್ ಮೀ.
ಹಾ, ಹೇಳಿ ಅಂಕಲ್.
ಅಂಕಲ್ ಅನ್ಬಿಟ್ಟ.
ಅತ್ತ ಅತ್ತ.
ಅಯ್ಯೋ, ಅಲ್ಲೇ ನಿಂತ್ಕಪ್ಪ, ನಾನು ಮುಡ್ಸ್ಕೋಬಾರ್ದು.
ಏನಕ್ಕತ್ತ?
ನಿಂಗದೆಲ್ಲ ಈಗಲೇ ಅರ್ಥ ಆಗಲ್ಲ ಕಂದ, ನೀ ದೊಡ್ಡವನಾಯ್ತಿದೆಯಲ್ಲ ಅವಾಗ ನಿಂಗೆ ಅರ್ಥ ಆಯ್ತದ. ಆಟ ಆಡ್ಕೊ ಹೋಗು.
ಸರಿ ಕಕ್ಕ. ಅಪ್ಪ.
ಹಾ ಬಪ್ಪ, ಏನಾಯ್ತಪ್ಪ?
ಅತ್ತ ಚಾಪ್ ಹಾಕೊಂಡು ಈಚೆ ಕುಂತದಲ್ಲಿ ಏನಕ್ಕಪ್ಪ?
ಅತ್ತೆ ಆರೋಗ್ಯವಾಗಿರ್ಲಿ ಅಂತ ಕೂರ್ಸಿರ್ತಾರೆ ಕಣಪ್ಪ.
ಅವನ್ನ ಈಚೆ ಹಂಗೆ ಕುಡಿಸ್ಬೇಕಾ?
ಹಂಗೆಲ್ಲ ಮಾಡಬಾರ್ದು ಕಣಪ್ಪ. ಇಂಥ ಟೈಮಲ್ಲಿ ಅವ್ರನ್ನ ಜೋಪಾನವಾಗಿ ನೋಡ್ಕೋಬೇಕು, ಪ್ರೀತಿಯಿಂದ ನೋಡ್ಕೋಬೇಕು, ಸರಿನಾ? ಅದು ಮಾವಂಗ್ ಗೊತ್ತಿಲ್ಲ ಅನ್ಸುತ್ತೆ, ಅವ್ನ್ ಬರ್ದ್ ಕೊಡ್ತೀನಿ ಅಂತ ಮಾವನ್ ಕೈಲಿ ಕೊಡು.
ಮಾವ.
ಏನಪ್ಪ?
ಅಪ್ಪ ಇದ್ದ ನಿಮ್ ಕೊಡಕ್ಕೆ ಹೇಳ್ತು.
ತಾಯ್ತನಕ್ಕೆ ನೆರವಾಗುವ ನೋವಿಗೆ ಮನೆಯಾಚೆ ಚಾಪೆ ಏಕೆ, ನಾಯಿಯಂತೆ ಊಟವೇಕೆ? ಅವರ ನೋವನ್ನರಿಯದೆ ಮಗು ಹಡೆದಾಗ ನೀ ಮುದ್ದಾಡುವುದೇಕೆ? ಅಮ್ಯಾವು ಬಾ ಒಳಕ.
ನಾನ್ ಬರ್ಲ್ಯಾ?
ನೀನೇ ಬಾ.
ಅಣ್ಣ, ನಮ್ಮ ಅಮ್ಮಂಗೆ ಹುಷಾರಿಲ್ಲ, ಐನೂರು ರೂಪಾಯಿ ಇದ್ರೆ ಕೊಡಿ, ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು, ನಾನು ಮತ್ತೆ ವಾಪಸ್ ಕೊಡ್ತೀನಿ ಅಂತ ಕೇಳಿದ್ದೀರಾ. ತಮ್ಮ, ನೀವು ಐನೂರು ಕೇಳಿದ್ದೀರಾ, ನಾನು ನಿಮ್ಗೆ ಸಾವಿರ ರೂಪಾಯಿ ಕಳಿಸಿದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ನೀವು ಅಣ್ಣ ಅಂತ ಕರೆದಿದ್ದೀರಾ, ವಾಪಸ್ ಏನು ಕೊಡೋದು ಬೇಡ. ನಿಮ್ಮಮ್ಮ ನಮ್ಮಮ್ಮ ಇದ್ದಂಗೆ, ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಿ.
ಮತ್ತೆ ಕಾಲೇಜ್ ಹೋಗಿದ್ದ ಏನ್ ಮಗ?
ನಾನು ನಿಂಗೆ ಸಾವಿರ ರೂಪಾಯಿ ಕಳಿಸಿದ್ದೆ, ವಾಪಸ್ ಕಳ್ಸು.
ಸಾವಿರ ರೂಪಾಯಿ ನಂಗೆ ಕಳಿಸಿದ ಏನಕ್ಕೆ?
ನನಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಬರ್ತಿರ್ಲಿಲ್ವಲ್ಲ, ಅದಕ್ಕೆ ನಾನು ಇನ್ನೊಂದು ಐಡಿಯಿಂದ ಕಮೆಂಟ್ ಹಾಕೊಂಡು ಆ ಕಮೆಂಟ್ ಒಂದು ಕಳ್ಸೋ ಥರ ನಿನಗೆ ಕಳ್ಸಿದ್ದೀನಿ. ಕರ್ನಾಟಕದಲ್ಲಿ ಸೆಂಟಿಮೆಂಟು ಚೆನ್ನಾಗಿ ವರ್ಕ್ ಆಯ್ತದೆ ನೋಡ್ಕೋ. ಈಗ ಫಾಲೋವರ್ಸ್ ಕಿತ್ ಕರ್ಕೊ ಬರ್ತಾರ. ನಾನು ಸಾವಿರ ರೂಪಾಯಿ ಕಳ್ಸು.
ಲೋ, ಅಕೌಂಟ್ಲಿ ನಂದೇ ಮೈನಸ್ ಬ್ಯಾಲೆನ್ಸ್ ಇತ್ತು, ನೀ ಯಾಕೆ ತಕ್ಷಣ ಕಟ್ ಮಾಡ್ಕೊಂಡ್ರ ನೋಡಿಲಿ.
ಆ ಮತ್ ನಾನು ಸಾವಿರ ರೂಪಾಯಿ
ಉಣ್ಕತು.
ಫಾಲೋ ಆದ್ರೂ ಮಾಡಕ್ಕೆ ಹೇಳ.
ಲೋ, ವಿಡಿಯೋಸ್ಗಳು ಚೆನ್ನಾಗಿರ ಅವರೇ ಫಾಲೋ ಮಾಡ್ತಾರ, ಹೋಗು. ಥೂ, ಇವು ಎಂಡಕೊಂಡು ಮಾಡಾಯಕ ತಿನ್ಕಿಂದ ತಂದು ನನ್ನಟೆ ಮುಂದೆ ಕೇಳ್ತಾವ. ಗುಡ್ಸಿ ಗುಡ್ಸಿ ನನ್ ರಟ್ಟೆ ಬಿದ್ದೋಯ್ತು. ಈ ನನ್ ಸಾವಂತಿ ಬರೇ ತಂದು ಚರಂಡಿಗೆ ಚೆಲ್ತಾವಳ. ಹುಚ್ಚಿಡ್ಕೊಂಡು ಚರಂಡಿ ಕಟ್ಸಿದ ನನ್ ಗೌರ್ಮೆಂಟ್ ನವ ಚರಂಡಿ ಮಾಡ್ತಾರ ಅನ್ಬಿಟ್ಟು ಎಲ್ಲನೂ ಚರಂಡಿಗೆ ಚೆಲ್ದಾರ. ಒಂದ್ ಬಕೆಟ್ ಮರಿ ಕಡೆ ಒಂದ್ ಬಕೆಟ್ ಹಾಕಮಿ. ನನ್ನ ಇಷ್ಟ ಕಡಿಮೆ, ನಾ ಚರಂಡಿಗೆ ಚೆಲ್ಲದು. ನೀ ಯಾವಳ ನನ್ಗೆ ಹಾಕ? ನಿಂಗೆ ಮುಂಡೆ ಹೋಗು ಮಾತ್ ಕೊಡವ, ಬಾಯ ಬಿಟ್ಟಳ ಬಜಾರ್ ಮುಂಡ. ನೀ ಮುಚ್ಕೊಂಡು ಹೋಗು ಕುಳ್ಗಾಕ್ ಮುಂಡ, ನೀವ್ ಹೋಗು ಕೊಳಕ್ ಮುಂಡ, ನೀವ್ ಹೋಗು ಅಲ್ಕ ಮುಂಡ, ನೀವ್ ಹೋಗು ಗುಡ್ಸಟಿ ಮುಂಡ, ನೀವ್ ಹೋಗು ಬೆವರ್ಸ್ ಮುಂಡ, ನೀವ್ ಹೋಗು ಚಿನಾಲಿ ಮುಂಡ, ನೀವ್ ಹೋಗು ಕಿತ್ತೋದ್ ಮುಂಡ, ನೀವ್ ಹೋಗು ಬೋಸುಡಿ, ನೀವ್ ಹೋಗು ಕತ್ತಲೋಡಿ.
ಯಾರ ಹೋಗಿ ಮುಂಡರ ನಾಯಿ ಕಣಗೆ ಕಿತ್ತಾಡ್ದಾರೆ.
ನೀ ಅಮಿಕ ನಿಂತ್ಕಮ್ಮಿ, ನಂದಿಲ್ಲ ನಿಂತ ಮಧ್ಯಕ್ಕೆ ಬರ್ತಾಳ ಅಲ್ಲಾಡ್ಸ್ಕೊಂಡು ಲೋಪರ್ ಮುಂಡ. ನನ್ ಸಿಂತಿಗ್ ಬರ್ಬೇಡಿ ಕಮ್ಮಡ್ರ, ನನ್ ಸಿಂತಿಗ್ ಬರ್ಬೇಡಿ.
ರೀ, ನಾವಿಬ್ರು ಯಾವಾಗ್ಲೂ ಹೀಗೆ ಇರೋಣ ಸಾಯೋವರೆಗೂ.
ಹ್ಮ್ ಚಿನ್ನ, ನೀನ್ ಒಬ್ಬಳನ್ನೇ ಬಿಟ್ಟು ನಾ ಸತ್ತೋಗ್ಬಿಟ್ರೆ ಅವಾಗ ಏನ್ ಮಾಡ್ತೀಯ?
ಹ್ಮ್ ರೀ, ನೀವೇನಾದ್ರೂ ನನ್ನ ಒಬ್ಬಳನ್ನೇ ಬಿಟ್ಟು ಸತ್ತೋಗ್ಬಿಟ್ರೆ ನನ್ ಕೆಲ ಒಬ್ಳೇ ಇರಕ್ಕಾಗಲ್ಲ.
ಅವಾಗ ನೀನು ಸತ್ತೋಯ್ತೀಯಾ?
ನಾನ್ಯಾಕ್ ಸಾಯ್ಲಿ, ಇನ್ನೊಬ್ಬನೇ ಅವನಾರ ನೋಡ್ಕೊತ್ನಿ.
ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ. ನನ್ನಿಂದ ನೀನು ಬೇರಾದ ಮೇಲೆ ನೆನಪೊಂದು.
ಅಣ್ಣ.
ಏನ್ ಚೇತು?
ಅವತ್ತು ನೀ ನಂಗೆ ನೈಟಿ ಹಾಕ್ಬಿಟ್ಟು ವಿಡಿಯೋ ಮಾಡಿಸ್ತಿಲ್ಲ?
ಹ್ಮ್.
ಅವಾಗಿಂದ ಹುಡುಗಿರು ಎಲ್ಲಿ ಸಿಕ್ಕರು ಚೆನ್ನಾಗಿ ಮಾತಾಡ್ಸ್ತಾರ.
ಹೋಯ್, ಹೊಡೆದಿಲ್ಲ ಚಾನ್ಸು.
ಅದಕ್ಕೆ
ಅದಕ್ಕೆ
ನಾನು ಹೆಣ್ಣಾಗ್ಬೇಕು ಅಷ್ಟೇ.
ಅಂದ್ರೆ?
ಅಂದ್ರೆ ನನ್ನನ್ನ ಗಂಡಸು ಅಂತ ಗುರುತಿಸೋ ಈ ಅಂಗದಿಂದ ನನಗೆ ಮುಕ್ತಿ ಬೇಕು ಅಷ್ಟೇ.
ಅಣ್ಣ ಒಂಚೂರು ಬಂದೆ ಅಣ್ಣ.
ಎಲ್ಲಿಗ್ಲಾ?
ಏ ವಾತ್ಕೋಸಿ ಇಡ ಬಿಡಿಸ್ಬೇಕು ಅತ್ಕ.
ಏ ನಿನ್ ವಾದ್ ಕಾಮಿ ಗಿಡ ಬಿಡಿಸ, ಫಸ್ಟ್ ಇವ್ನ್ ಕರ್ಕೊ ಗಿಡ ಬಿಡಿಸು. ಕರ್ಕೋಗ್ಲ ಇವನುಮೆ.
ಅಮ್ಯೋ ರಾತ್ರಿ ಅಡ್ಗೆ ಏನ್ ಮಾಡಿದಮ್ಮಿ ಹಬ್ಬಕ್ಕ?
ಹೇಳಮ್ಮಿ. ಏ ಇನ್ನೇನ್ ಮಾಡ್ಲಮ್ಮಿ, ಅದೇ ಅನ್ನ ಸಾಂಬಾರು ಪಾಯಸ, ಎಳ್ಳು ಸೋಸ್ಲು ಶ್ಯಾಮ್ಗ ಕಳ್ಳ ಹುಳಿ.
ಅತ್ತೆ
ಅವ್ವ ಕುಳ್ಳಿ, ಯಾವಾಗ ಬಂದೆವ ಕಾಲೇಜಿಂದ?
ನಿನ್ನೆ ಬಂದೆ ಅತ್ತೆ.
ಹೌದವ್ವ, ಚೆನ್ನಾಗ್ ಓದ್ತಾ ಇದೆ ತಾನೆ?
ಹ್ಞೂ ಅತ್ತೆ, ಚೆನ್ನಾಗಿ ಓದ್ತಿದ್ದೀನಿ.
ಇನ್ಯಾವಾಗ ಹೋಗ್ಬೇಕು ಕಾಲೇಜ್ಗ?
ನನ್ನಿನ್ ಯಾವತ್ತು ನಮ್ಮ ಅವ್ವ ಕಾಲೇಜಿಗೆ ಕಳ್ಸಲ್ವಂತೆ ಅತ್ತೆ.
ವಾ, ಅದ್ಯಾಕವ್ವ?
ಅದ್ ಯಾವಳ ಮನಾಳ್ ಮುಂಡ ನಿನ್ ಮಗಳು ಮೈಸೂರಲ್ಲಿ ಅದ್ ಯಾವನ್ ಜೊತೆ ಥಿಯೇಟರ್ ಮುಂದ್ ನಿಂತಿಲ್ಲಂತ, ಅಲ್ಲಿ ನಿಂತಿಲ್ಲಂತ, ಇಲ್ಲಿ ನಿಂತಿಲ್ಲಂತ ಅಂತ ಇಲ್ಲೇ ಇರೋದ್ನೆಲ್ಲ ಹೇಳ ನಮ್ಮ ಅವ್ವನ್ ಜೊತ್ಕ. ಅತ್ತೆ ಅದ್ ಯಾವಳ ಅಂತ ಗೊತ್ತಾಗ್ಬಿಡ್ಬೇಕು, ಅವಳ ಜನ್ಮ ಜಾಲಾಡ್ಬಿಡ್ತೀನಿ. ಅವಳ ನಾಲ್ಗ ಸೇದೋಗ ಅವಳ ಬಾಯಿಗೆ ಹುಳ ಬಿಡ, ಎಂತ ಕಿತ್ತೋದ್ ಮುಂಡ ಅವ.
ಅಯ್ಯಯ್ಯೋ, ಬಿಡ್ತು ಬಿಡ್ತು ಅನ್ನವ್ವ. ಹೋದ ಹೆಣ್ಮಕ್ಳು ಬಾಯಲ್ಲಿ ಇಂಥ ಮಾತೆಲ್ಲ ಬರ್ಬಾರ್ದು ಕಣವ. ನಾನ್ ನಿಮ್ಮ ಅವ್ನ್ಗೆ ಹೇಳ್ತೀನಿ, ನಡಿ ಒಳಗ್ ನಡಿ, ಒಳಗ್ ನಡಿ.
ಆಯ್ತು ಬಿಡಿ ಅತ್ತೆ.
ಈ ಹೆಣ್ಣು ಇಷ್ಟೊಂದು ಬಜಾರಿ.
ಹ್ಮ್ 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 ಮಳ್ ಮುಂಡ.
ಬಾವಾಜಿ congratulation.
Thank you ಬಾಮೈದ.
Sister congratulation. Bavaji ಜೋಡಿ ಮಾತ್ರ ಸಖತ್ತಾಗಿದೆ. ಆದ್ರೆ ನೀವು ಮುಂಚೆ ಲವ್ ಮಾಡ್ತಿದ್ರಲ್ಲ, ಆ ಹುಡ್ಗಿ ಚೆನ್ನಾಗಿದ್ಲು.
ಇಟ್ಟಲ್ಲಪ್ಪ ಬತ್ತಿನ.
ಬಾವಾಜಿ ಇನ್ನು ನಾಟಿ ಮುಗ್ದಿಲ್ವಾ?
ಏ ಇನ್ನು ಆಗಿಲ್ಲಕ್ಕ ಬಮಿದ. ಈ ಹೆಂಗಸ್ಗಳು ಮಂದ, ಟೈಮ್ ಟೈಮ್ ಸರಿ ಟೀ ಕಳಪುರಿ ಕೇಳ್ತಾರ, ಊಟ ಕೇಳ್ತಾರ, ಅದ್ರ ನಾಟಿ ಮಾತ್ರ ಬೇಗ ಬೇಗ ಹಾಕಲ್ಲ.
ನನ್ ಸೌತಿ ಗಂಡ ನಿಂದ ಏನಾದ್ರು ಪೈರ್ ಕೊಡ ಕೆಲ್ಸ, ಬೇರೆ ಏನಾದ್ರು ಮಾತಾಡೋರು ನಾಟಿಗದ್ಗಾಕ ತುಳಿದ್ ಬಿಡ್ತೀನಿ ನಿನ್ನ.
ಅಕ್ಕ ತಪ್ಪಾಯ್ತು ಬಿಡಕ್ಕ. ಬಮೈದ ಇದಾಗ ಓಡ್ತಾ ಇದೆ.
ಹಾ ನಾನು ಇಲ್ಲೇ ಇರೋ, ನನ್ನ ಗದ್ಗಾಕ ತುಳಿತಾರ, ನಾ ಬರ್ತೀನಿ.
ಓಡ್ರ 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 ಇದು ಸರ್ಜಾಡ, ಸರ್ಜ ಬಂದು ಸರ್ಜ ಆಕ್ಷನ್ ಪ್ರಿನ್ಸ್ ಸರ್ಜ, ಸರ್ಜ ಬಂದು ಸರ್ಜ.
ಟಿಂಗ್ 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 ಮನೇಲಿ ಖಾಲಿ ಡಬ್ಬಗಳು ಡಬ್ಬಗಳು,
ಟಂಗ್ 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 ಟಂಗ್. ಅದಕ್ಕೆ ನೀರು ತುಂಬಿಸ್ಬೇಕು ತುಂಬಿಸ್ಬೇಕು.
ಮೂಲೆಯಲ್ಲಿ ಕೊಟ್ರು ಬಾಟ್ಲುಗಳು ಬಾಟ್ಲುಗಳು.
ನಾನೊಂದು ನೀನೊಂದು ಏರಿಸೋಣ ಬೇಗ ಅದನ್ನ ತಗೊಂಡು ಬಾರೇ.
ಎದ್ರ ಮನೆಗೆ ಬೇಳೆ ಕೊಟ್ಟಿಲ್ಲ, ಪಕ್ಕದ ಮನೆಗೆ ಬಾಕಿ ಕೊಟ್ಟಿಲ್ಲ.
ಅವನ್ನೆಲ್ಲ ಕೊಡ್ಬೇಕಲ್ಲ, ಅವನ್ನೆಲ್ಲ ಕೊಡ್ಬೇಕಲ್ಲ, ಕೊಟ್ಟಿಲ್ಲ ಅಂದ್ರೆ ಇನ್ನೊಂದ್ಸಲ ಕೊಡೋದೇ ಇಲ್ಲ.
ಏ ವಾರಕ್ಕೊಂದ್ಸಲ ತಿಂಗಳಿಗೊಂದ್ಸಲ ಲೋನ್ ಅವರು ಬರ್ತಾರೆ.
ಆ, ಆ, ಆ. ಸಾಲ ಮಾಡಿರೋದು ನಿಂದೇ ತಪ್ಪು, ಬಡ್ಡಿನ ಕರೆಕ್ಟ್ ಕಟ್ಬೇಕು ತಾನೇ.
ಇ ಎಂ I pending, ಸಾಲದವ್ರದೆಲ್ಲ pending, owner ಮನೆ ಕರೆಂಟ್ ಕಟ್ಟಿಂಗು,
ಅವೆಲ್ಲ ಕಟ್ಬೇಕು ತಾನೆ, ಕರೆಂಟ್ ಬಿಲ್ ಕಟ್ಬೇಕು ತಾನೆ. ಕಟ್ಟಿಲ್ಲ ಅಂದ್ರೆ ರೀಲ್ಸ್ ಮಾಡಕ್ ಮೊಬೈಲ್ ಅಲ್ಲಿ ಚಾರ್ಜ್ ಆಗಿರಲ್ವೇ?
ಇದೇ ಫೀಲಿಂಗ್ಸ್,
ಅದೇ ಫೀಲಿಂಗ್ಸ್,
ಇದೇ ಫೀಲಿಂಗ್ಸ್,
ಅದೇ ಫೀಲಿಂಗ್ಸ್, ಅದಕ್ಕೆ ಹೇಳೋದು ಫೀಲಿಂಗ್ಸ್ ಅಂತ.
ಇದೇ ಫೀಲಿಂಗ್ಸ್.
ಮಂಜಣ್ಣ ಚಾಲು ಮಾಡಿನ್ನ.
ಮುತ್ತನ್ನ ಪೀಪಿಯೂದುವ ಮುತ್ತನ್ನ ಡೋಲು ಬಡೆಯವ.
ಲೇ ತಮ್ಮ, ಡೋಲ್ ಬಡಿಲೆ.
ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ.
ಈಗ ಡ್ಯಾನ್ಸ್ ಮಾಡೋದ್ರಾಗ ಬಿದ್ದಿ ಅದೇನ್ರಿ, ನಾಳೆ ಫೋನ್ ಮಾಡ್ರಿ.
ಏ ಬಾರ ಏ.
ಆಮೋ ಬಂದೆ.
ಸೋ
ಬ್ಯೂಟಿಫುಲ್.
ಪಟ್ಟಿಗೆ ಏನ್ ತಿಂತೀರಿ?
ರೇಷನ್ ಅಕ್ಕಿ ಅನ್ನ, ಟಮಾಟಿ ಸಾರು.
ಏ ಮಟನ್ ಸಾರ್ಲಿ.
ಏನ್ ನಿಮ್ಗೇನು ತಿಂಡಿ ನಿಮ್ಗೆ?
ಮುಂಜಾನೆ
ಮುಂಜಾನೆ
ಬೀಗರ್ ಬಂದಾರ.
ಎಲ್ಲಾರು ಮುಂಜಾನೆ ಬೀಗರನ್ ಕಳ್ಸಕ್ ಹೋದ್ರ ನಿಮ್ ಮನೆಗೆ ಏನ್ ಬೇ ಬೀಗರ್ ಬಂದಾರ?
ಬೀಗರ್ ಬಂದರ ಮನೆ ತುಂಬಾ
ಮನೆ ತುಂಬಾ ಏನ್ ಹೇತ್ಬಿಟ್ಟಾರ ಏನ್ ಕತಿ?
ಭಾಳ ಕೆಟ್ಟ ಅನ್ಸತೈತಿ. ಮುಂಜಾನೆ ಹಿಡಿದು ನಂಗೆ ಭಾಳ ಅಂದ್ರ ಭಾಳ ಕೆಟ್ಟ ಅನ್ಸತೈತಿ.
ಯಾಕೆ ಕೆಟ್ಟ ಅನ್ಸತ್ತೆ ಬೇ?
ನನಗಂತೂ ಚಂತನ ನಿಂದೆ ಚಿಂತಿರ್ತೈತಿ ಮಾಮ.
ಯಾಕವ್ವ ಸುಸೆ ಮುದ್ದು
ಮುದ್ದು ಬಂಗಾರಿ
ಹೇಳೆ ನನ್ ಸಿಂಗಾರಿ.
ಪ್ಲೀಸ್ ಮಾಮ, ಲೋಕರ್ ಮನಿಗ್ ಬಾ.
ಈಗ ಬಂದಂದ್ರ ಪಕ್ಕ ನೀ ಹೇಲ್ ಬಳಸ್ತಿ.
ಏನ?
ಹೇಲ್ ಹೇಲ್ ಅದಕ್ಕ ನಮ್ ಬರಲ್ಲ.
ಮನಿಗ್ ಬಾ.
ಏ ನಿನ್ನ ನೀನ ಬಳದಾಕ
ಎಲ್ಲರೂ ನಿಂಗೆ ಟೆನ್ಷನ್ ಕೊಡ್ತಾರೆ.
ಉಂಬೆ ಅದ್ರ ಕಾಲಾಗ ತಲೆ ಅನ್ನೋದು ಸಣ್ಣ ಹುಡ್ರ ಸಮಾನ ಆಗೈತ್ ನೋಡು.
ಸಮಾನ ಆಗೈತ್ ನೋಡು.
ಬಾ, ನಾನು ನಿನ್ಗೊಂದು ಪಪ್ಪಿ ಕೊಡ್ತೀನಿ.
ಏ ಇವೇನು ಅಲ್ಲ ತುತ್ತು ತುತ್ತುರೆ ಮಣಿನ
ತುರ್ದ ಬಿಟ್ಲಲ್ಲೇ.
ಮಾವ.
ನಾನಲ್ಲ ಮಾವ, ಇಲ್ಲದ ನೋಡು ಮಾವ. ಏ ಮಾವ ಮಾತಾಡ್ಸ್ತಾ ನೋಡು.
ಎಲೆ ಬೋಸಡಿಕೆ ಕಣ್ಣನ ಮಕ್ಕಳು ತಂದೊಯ್ದು.
ಮಾರ್ನಾಯ್ಕನಹಳ್ಳಿಗೆ ಏನಿಲ್ಲ ಬಿಡು.
ಏನ? ಮಾರ್ನಾಯ್ಕನಹಳ್ಳಿ?
ಹ್ಞೂ, ನೀನೇ ಅಲ್ವಾ ಅಲ್ಲಿ ಕರ್ಕೊಂಡೋಗಿದ್ದು?
ಮಾರ್ನಾಯ್ಕನಹಳ್ಳಿಗೆ ನಾನ್ ಕರ್ಕೊಂಡೋಗಿಲ್ಲ.
ಮತ್ತಾರು?
ಆ ಸೂಳೆ.
ಯಾಸು?
ಬಾರೆ, ರಾಖಿ ಕಟ್ಬೇಕು ನನ್ ತಬ್ಬುಗಿ, ಬಾರೆ.
ಅವಳೇ ಕರ್ಕೊಂಡೋಗಿದ್ಲ ಅನ್ನೋಕೆ ಏನಿದೆ ನಿನ್ನ ಹತ್ರ ಪ್ರೂಫು? ತೆಗಿತೀಯ ಬೇಕಾ ಕೈ ಮುಚ್ಚಬಾಡೆ.
ಆ ಪ್ರೂಫು ನನ್ನ ಹತ್ರ ಇದೆ.
ಹೌದಾ?
ಯಾಕೆ ಹೇಳಿಲ್ವಾ ಇದೆಲ್ಲ?
ಇಲ್ಲ.
ಮೂರ್ ಸಾವಿರ ರೂಪಾಯಿ ಸೀರೆ ಇಸ್ಕೊಂಬಂದೆ.
ಮೂರ್ ಸಾವಿರ ರೂಪಾಯಲ್ಲಿ ನೂರೈವತ್ತು ರೂಪಾಯ್ದು.
ಮಾಯಿಂದು ಲೆಸಿ.
ಹೋ, ಅದು ಒಂದೇ ಲೆಸಿ ಕುಡ್ದಿದ್ದು.
ಎಳ್ಳೆಳ್ ಕ್ರೇಟ್ ಇಸ್ಕೊಂಬಂದು ಚೆನ್ನಾಗಿ ಇಗ್ದೆ.
ಇಕ್ಕಿಲ್ಲ, ಕುಡ್ದಿರೋದು ಒಂದೇ.
ಕುಡ್ದಲೆ ಸೂಳೆ. ಏ,
ಬಾಯಿಗೆ ಬಂದಂಗ ಮಾತಾಡಕತ್ತಿ ನೀನು.
ಬಾಯಿಗೆ ಬಂದಂಗ ಮಾತಾಡ್ತಿರೋ ಸೂಳೆ ನೀವು.
ಯಾರು, ನಾನು?
ನೀನು ಕಣೆ ಸೂಳೆ.
ಏ, ಅವ್ರ ಏನಾರ ಅನ್ಲಿ, ಟಪ ಟಪ್ ಮಾಡ ನಡಿ.
ಟಗರ್.
ಸೂಪರ್.
ನ್ಯಾಯ ಹೇಳುವಾಗ
ಡ್ಯಾಡಿ, ಅಯ್ಯೋ ಸಾಯ್ಬೇಡ ಪಪ್ಪ.
ಸಂಬಂಧಗಳು ಬೇಡ.
ಸಂಬಂಧಗಳು ನನ್ನ ಶಾಸಮ ಡ್ಯಾಡಿ, ನನ್ನ ಶಾಸಮ.
ಫ್ರೆಂಡ್ಶಿಪ್ ಬೇಡ.
ಫ್ರೆಂಡ್ಸೇ ನನ್ಗೆಲ್ಲ, ಈ ಮಾತು ವಾಪಸ್ ತಗೋ.
ಸತ್ಯ ಧರ್ಮ ಮುಖ್ಯ.
ಅದು ಗೊತ್ತು ನನಗೆ, ಜಾಸ್ತಿ ಆಡ್ಸೋಕೋಬೇಡ, ಮುಂದೇನ್ ಹೇಳ.
ಅವುಗಳನ್ನ ಕಾಪಾಡ್ಕೋಬೇಕು. ನೀನ್ ಕೊಡ ತೀರ್ಪು.
ನಾನ್ ಕೊಡ ತೀರ್ಪು ಇಡೀ ಊರಿಗೆ ಊರೇ ಬಕ್ ಬರ್ಲಿ ಬಿಡ್ಬೇಕು, ಹಂಗ್ ಕೊಡ್ತೀನಿ ಡ್ಯಾಡಿ.
ನಾಲ್ಕ್ ಜನ ಮೆಚ್ತಾರ ಅನ್ನಕ್ಕಿಂತ
ಆ ದೇವ್ರ ಮೆಚ್ಬೇಕಲ್ವಾ ಡ್ಯಾಡಿ?
ನಾವ್ ನಂಬಿರೋ ದೇವ್ರ ಮೆಚ್ಚಬೇಕು.
ದೇವ್ರ ಮೆಚ್ಚಲಿ, ಯಾರಾದ್ರೂ ಮೆಚ್ಚಲಿ, ಶಂಟ ಮೊದ್ಲಿ ಆಸ್ತಿ ಪತ್ರಕ್ ನೀನ್ ನೆಪಟ್ಟಿಕ್ಕ ತೂ ಸತ್ಯ. ಹ್ಮ್ thank you daddy, thank you, thank you, ನಿನ್ನ ಆಸ್ತಿ ನನಗೆ ಬರ್ಕೊಟ್ಟಿದ್ದಕ್ಕೆ.
ದೇವ್ರ ನಿನ್ಗೆ ಒಳ್ಳೇದ್ ಮಾಡ್ತದ.
ನಾನು ಇವತ್ತು ಪಾಸ ಉಂಡೆ.
ಹಾ, ನೀನ್ ಇವತ್ತ ಮತ್ತೇನುಂಡಿ?
ಕೌಸು ಉಂಡೆ.
ಅಬಾಬಾಬಾಬಾ.
ಪಾಯಸ ತಿಂದೆ.
ಪಾಯಸ ತಿಂದೆ ನೀನು? ಒಬೇಕೆ ಒಬೇಕೆ ತಿಂತಿ ನನಗೆ?
ಆಮೇಲೆ ಹಪ್ಪಳ ತಿಂದೆ.
ಅಬ್ಬಾಬಾಬಾ, ಹಪ್ಪಳ ತಿಂತಿ ನೀನು? ಮಗ, ನನ್ ದೇವತೆ ಸಿಕ್ಬಿಟ್ಲ.
ದೇವತೆ?
ಅಲ್ಲದ ನೋಡು.
ದೇವತೆ, ಹೃದಯದ ದೇವತೆ, ಸೂಚನೆ ನೀಡದೆ ನನ್ನಯ ಎದುರಿಗೆ ಬಂದಳು.
I love you.
I love you.
I love you so much.
I love you so much.
I love you so much. I love you so much. I love you so much.
I love you so much.
ಒಂದು ಮಾತು ಹೇಳ್ತೀನಿ.
ಒಂದು ಮಾತೆ ಕೇಳ್ತೀರಾ, ಎರಡು ಹೇಳಿ.
ನಿಜವಾಗ್ಲೂ ನಾನು ನೆನಪಾಗಲ್ಲ ನಿಮಗೆ.
ಈ ತರ ಪ್ರಶ್ನೆ ಯಾವತ್ತು ಕೇಳಕ್ ಹೋಗ್ಬೇಡ್ರಿ ನನ್ನ. ಕುಂತ್ರು ನಿಂದೆ ಜನ, ಮಕ್ಕಂಡ್ರು ನಿಂದೆ ಜನ,
ನಿಂತ್ರು ನಿಂದೆ ಜನ, ಮಾಡಕ್ ಹೋದ್ರು ನಿಂದೆ ಜನ,
ಸಂಡಸ್ ಹೋದ್ರು ನಿಂದೆ ಜನ.
ನಿಜ ಹೇಳಿ.
ನಿಜ ಬೇ.
ನಾನು ನಿಮ್ಮನ್ನ ದಿನಾ ನೆನೆಸ್ಕೋತೀನಿ.
ನೀವು ನನ್ನ ಸುಳ್ಳು ಸುಳ್ಳು ಸುಳ್ಳು.
ನನ್ನ ಹಾರ್ಟಲ್ಲೇ ಇದ್ದೀರಾ ನೀವು.
ಇದು ಕೂಡ ಶುದ್ಧ ಸುಳ್ಳು.
ಅದು ನೆನಪಿರ್ಲಿ ನಿಮಗೆ.
ಹಾ,
ಇದನ್ನ ಬಾಯಿಗೆ ಇಟ್ಕೋಬೇಡ ಹಿಂಗ.
ಬಾಯಿಗೆ ಇಟ್ಕಂದಲ್ ಮಾವ.
ನನ್ನ ಬೆಳ್ಳ ನಾ ಬಾಯಿಗೆ ಇಟ್ಕಂತ.
ನಾನು ಎಲ್ಲಿ ಇಟ್ಕೊಳ್ಳಿ ಹೇಳ ಮಾವ?
ನೀನ್ ಎದ್ರಾಗ ಇಟ್ಕಂತ ನನಗೆ ಗೊತ್ತಿಲ್ಲ.
ಇರ್ಲಿ ಹೇಳ ಮಾವ, ಎಲ್ಲಿ ಇಟ್ಕೊಳ್ಳಿ ಹೇಳ.
ನಿನ್ ತಿಕ್ ಕೆಟ್ಕೆ ಬಿಡು.
Hi friends.
Hi friend.
ಗೊತ್ತಾ?
ಗೊತ್ತಿಲ್ಲ ಹೇಳ್ರಿ ರೇಷ್ಮಾ ಆಂಟಿ.
ಬಾಳೆಹಣ್ಣು ತಿಂದು
ಹ್ಮ್ ಬಾಳೆಹಣ್ಣು ತಿಂದು ಬೇದಿ ಆಗಿತ್ತ.
ಬಾಳೆಹಣ್ಣು ತಿಂದು ಬಿಸಾಕ್ಬಿಡ್ದು.
ಮತ್ತೇನ್ ಮಾಡ್ಬೇಕು?
ಈ ತರ ಹಾಕೋಬೇಕು.
ಆ ತರ ಹಾಕೊಂಡ್ರೆ ಏನ್ ಸಿಗ್ತತಿ?
Vitamin C, vitamin A,
O vitamin X Y Z ಸಿಗಲ್ಲ ಹಂಗಾರ?
ವಿಟಮಿನ್ ಡಿ ಇರುತ್ತಂತೆ.
ವಿಟಮಿನ್ ಡಿ ಬರೀ ಸೂರ್ಯನಿಂದ ಮಾತ್ರ ಸಿಗ್ತತ ಅನ್ಕೊಂಡಿದ್ದೆ, ಬಾಳೆಹಣ್ಣಿನಿಂದನೂ ಸಿಗ್ತತ. ಇನ್ನು ಏನೇನ್ ಸಿಗ್ತತೆ ಹೇಳ್ರಿ ರೇಷ್ಮಾ ಆಂಟಿ?
ಆಮೇಲೆ ಈ ತರ ಹಾಕೊಂಡ್ರೆ ಮುಖ ಎಲ್ಲ ಪಳಪಳ ಅಂತ ಹೊಡಿಯೋತಂತೆ.
ಕಸಾರಿ ಆಂಟಿ, ಅದು ಮುಖದ ಮೇಲೆ ಕಂಡಿರಲ್ಲ ಕಸ ಕಸ ಅದು.
ಕಸವನ್ನು ರಸ ಮಾಡಿ ಕುಡಿ ಅಂತ ಹೇಳ್ತಾರೆ ದೊಡ್ಡವರು.
ಓ ದೊಡ್ಡವ್ರು ಹೇಳ್ಯಾರ, ನೀವಾಗಿದ್ನಿ ಅಂದ್ರ ಕಸವನ್ನು ಕಷಾಯ ಮಾಡಿಕೊಂಡು ಕುಡೀರಿ ಅಂತಂದ್ ಹೇಳ್ತಿದ್ರು ನೋಡ್ರಿ.
ಬಾಳ್ ಉದ್ವತ್ತು.
ಹ್ಞೂ ಬಾಯ್. ಏ ಇಲ್ಲ ಉದ್ರಿಲ್ಲ. ಸಂಡಸಿ ಬಂದಿದ್ದಿ ಸಂಡಸಿಗೆ. ನಮ್ಗೆ ಗೊತ್ತೈತಿ ಇವತ್ತು ದುರ್ಗಾಷ್ಟಮಿ ಅಂತಂದೇಳಿ ನಮ್ಮನ್ನೇ ನೆಲಬೋರ್ಡ್ ಅನ್ಕೊಂಬಿಟ್ಟಿಯೇನ?
ಗಂಗಾವಲ್ಲಿ
ನಮ್ಮ ಹತ್ರ ಬೇಡ ಕುಕ್ಕ ಕೋಳಿ ಪುಕ್ಕ. ಗಂಗಾವಲ್ಲಿ ನಿನ್ನ ಗಂಟಲಲ್ಲಿ ಕಿಚ್ಕಿಚ್ಚ.
ವಿಕ್ಸ್ ಮಾತ್ರೆ ತಗೊಳ್ಳಿ, ಕಿಚ್ ಕಿಚ್ ದೂರಗೊಳಿಸಿ.
ನನಗ್ ಒಂದೇ ಆಸೆ ಇರೋದು.
ಏನು?
ನಾನ್ ನಿನಗೆ ಎಷ್ಟ್ ಪ್ರೀತಿ ಕೊಡ್ಬೇಕು ಅಂದ್ರೆ, ಅಕಸ್ಮಾತ್ ನಾನ್ ಸತ್ತೋದ್ರು, ನನ್ ಜಾಗನ ಯಾರು ತಗೊಳಕ್ ಆಗ್ಬಾರ್ದು.
ಎಷ್ಟ್ ಪ್ರೀತಿ ಕೊಡ್ತೀಯ? ಅಕಸ್ಮಾತ್ ನೀನ್ ಸತ್ತೋದ್ರು ಇವತ್ತೇ ಸತ್ತೋಗು, ನನ್ಗೆ ತೊಂದ್ರೆನೇ ಇಲ್ಲ.
ನಿಜ ಹೇಳು, ನೀನ್ ಏಳ್ ಮೀಟ್ರ್ ಗುರ್ತು ಅಂತಾನೆ?
ನಿಜ ಹೇಳು, ನೀ ಹದ್ನಾಲ್ಕು ಎಂ ಎಂ ತಾನೆ? ಹ್ಯಾಪಿ ದೀಪಾವಳಿ ಅಜ್ಜಿ. ನಿಮ್ಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು.
ಪಟಾಕಿಗರ್ನಲ್ಲಿ ಹುಡುಕೋಬಿಟ್ರಿ.
ಲೇ ಉಚ್ಕೊಂಡಿ, ವರ್ಷಕ್ಕೊಂದ್ಸಲ ಬರೋ ದೀಪಾವಳಿ ಹಬ್ಬಕ್ಕ ಪಟಾಕಿ ಹಚ್ಬಾರ್ದಂತೇಳಿ. ಈಗ ಈ ಪಟಾಕಿ ಹಚ್ಚಿದ್ರೆ ಏನಾಗತ್ತೆ ಹೇಳು?
ಪಟ್ ಪಟ್ ಡಡಂ.
ಇನ್ನೊಂದ್ಸಲ ಏನಾದ್ರು ಪಟಾಕಿ ಹಚ್ಬೇಡ್ರಿ ಅಂತ ಅಂದ್ರ ಇದನ್ನ ನಿನ್ ತಿಕ್ಕಿ ಟಬ್ ಅನ್ಸ್ಬಿಡ್ತ ನೋಳೆ ಕತ್ತಿಗೆ ಅಂಡಿ.
ಡಮ್ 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 ಠಾಮ್.
ಹಲೋ ಗೈಸ್, ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನಮಸ್ಕಾರ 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 ನಮಸ್ಕಾರ.
ಹೇಗಿದ್ದೀರಾ ನೀನು? ನಾನು ಚೆನ್ನಾಗಿ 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 ಚೆನ್ನಾಗಿದ್ದೀನಿ.
ನಾನು ಕೂಡ ಚೆನ್ನಾಗಿ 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 ಮುಕ್ಕಳರಿ ಚೆನ್ನಾಗಿ ಇದ್ದೀನಿ.
ಗೈಸ್, ಆಕ್ಚುಲಿ ಎಂತ ಗೊತ್ತುಂಟ?
ಎಂತ?
ಸೊ ಗೈಸ್, ಎಂತ ಗೊತ್ತುಂಟ?
ಎಂತ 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 ಮೊದ್ಲೇಳ.
ಆಮ್, ಬರ್ಸ ಬೋಲ್ಲ ಗೊತ್ತಾಯ್ತಾ?
ಬರ್ಸ ಬುಲ್ಲ ಯಾವ್ದುಲ್ಲ?
ಬರ್ಸ ಬೋಲ್ಲ.
ಓ ಬರ್ಸ ಬುಲ್ಲ.
ಸ್ನೇಲ್ ಸ್ನೇಲ್.
ಏನು ಸ್ನೇಕ?
ಸ್ನೇಕ್ ಅಲ್ಲ ಗುರು, Snail snail.
ಮತ್ತೇನು? ಓ ಸ್ಕೇಲ.
ಗೊತ್ತಾಯ್ತಾ?
ಹ್ಮ್ ಗೊತ್ತಾಯ್ತು.
ತುಂಬಾ ಆಸೆ ಆಗುತ್ತೆ ನನ್ಗೆ.
ತುಂಬಾ ಆಸೆ ಆಗುತ್ತೆ ನನಗೂ ಕೂಡ ನಿನ್ ಹಿಂದೆ ಸುತ್ತೋಕೆ.
ಸೊ ರಬ್ಬ ಹೋಗೋಣ, ಓಕೆ?
ನಡಿಮ ಜಲ್ದಿ ಹೋಗೋಣ.
ಮಳೆ ಬರ್ತಾ ಉಂಟು.
ಮಳೆ ಬರ್ತಾ ಇದೆ ರಕ್ಷು, ಮಳೆ ಬಂದ್ರೆ ಇನ್ನೂ ಚೆನ್ನಾಗಲ್ವಾ? ನಡಿ ಬೇಗ ಹೋಗೋಣ.
ಬನ್ನಿ ಬನ್ನಿ ಬನ್ನಿ.
ಬಂದೆ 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 ಬಂದೆ. ಏ ನಿನ್ನ ಮೆಲ್ಲಕ್ ಹೋಗುವ.
ಹಾ ಹಾ, ಸಾಕಾಯ್ತು. ಮೀನ್ದವ್ರು ಯಾವಾಗ ಬರ್ತಾರೆ?
ಸಾಕಾಯ್ತು ನನ್ಗೆ. ಮಸಾಲ ಮಾರೋರು ಯಾವಾಗ ಬರ್ತಾರೆ?
ಬರ್ತಾರೆ, ಯಾವಾಗ ಬರ್ತಾರೆ?
ಯಾವಾಗ ಬರ್ತಾರೆ?
ಸೌಂಡ್.
ಲೇ, ಸೌಂಡ್ ಕೇಳಿದ್ಯಾ? ಏ, ಬಂದ್ರು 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 ಬಂದ್ರು.
ಗೈಸ್, ಎಂತ ತಕೊಂಡ್ ಬಂದಿದ್ದೀನಿ ಗೊತ್ತಿತ್ತ ನಿಮ್ಗೆ?
ಗೈಸ್, ಗೈಸ್, ಎಂತ ತಗೊಂಬಂದಿನಿ ಗೊತ್ತಾ?
ಡಿಂಗ್ ಟಾಂಗ್ ಡಿಂಗ್.
ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಡಿಂಗ್ ಡಾಂಗ್.
ಡಿಂಗ್ ಡಾಂಗ್ ಡಾಂಗ್.
ಡಾಂಗ್ ಡಿಂಗ್ ಡಾಂಗ್.
ಪಾಪ್ಲೆಟ್ ಗುರು.
ನಿಂಬೆಹಣ್ಣು ಗುರು.
ಕೆಂಪು ಮುಂಚಿ ಪೌಡರ್, ಮೀನ್ದ ಫ್ರೈ ಮಸಾಲ, ಅದ್ರಕ್ ಲಸುಣ್ ಪೇಸ್ಟ್,
ಅಕ್ಕ. ಅಕ್ಕ. ಅಕ್ಕ.
ಲಿಂಬ್ಯ ಪುಲಿ.
ಇಂಡು ರಸ ಇಂಡು.
ಹಾ, ಕಟ್ಟ ಕಟ್ಟ.
ಕಚ್ಚಿ ಕಚ್ಚ. ನೀನ್ ಮಾಡಿದ್ದೇನಾದ್ರೂ ನಾನ್ ತಿನ್ನಂದ್ರ ಬಾತ್ರೂಮ್ ಚಚ್ಚಿ ಪಚ್ಚ ಜಪ್ಪ ಜೋರುಡ್ತಲೇ.
ಮಚ್ಚ, ನಾನ್ ಲವ್ ಮಾಡ್ತಾ ಇದೀನಿ ಮಚ್ಚ.
ಮಚ್ಚ, ಪ್ಲೀಸ್ ಕಣೋ, ಲವ್ ಮಾಡ್ಬೇಡ ಕಣೋ.
ನೀನ್ ಹೇಳಿದ್ರು ನಂಗೆ ಕೇಳೋ ಪರಿಸ್ಥಿತಿ ಆಗಿಲ್ಲ. ಆಲ್ರೆಡಿ ಕಿಪ್ಪಿ ಲವ್ನೆ ಬಿದ್ಬಿಟ್ಟಿನಿ.
ಬೇಡ ಮಚ್ಚ. ಏನ್ ಮಚ್ಚ ಲವ್ ಲವ್ ಅಂತ ಸಾಯ್ತೀಯ?
ಸಾಯೋದಲ್ಲ, ಅವಳಿಲ್ದೆ ಒಂದು ಕ್ಷಣ ಇರಕ್ಕಾಗಲ್ಲ.
ಓ, ನಿನ್ ಮಜ್ಲು ಅವಳ ಲೈಲ ಸರಿಯಾಗೈತೆ ಜೋಡಿ.
ಇತಿಹಾಸ ಪುಟದಲ್ಲಿ ಅವ್ರನ್ ಬಿಟ್ರೆ ನೆಕ್ಸ್ಟ್ ನಾನೇ. ನಮ್ದು ತುರು ಲವ್. ಹೇಳ ಕಿಪ್ಪಿ, ಸುಮ್ನೆ ನಿಂತಿಯಲ್ಲ, ಹೇಳ.
ಅಯ್ಯಯ್ಯೋ.
ಅಯ್ಯೋ ಅನ್ಬೇಡ ನೋಡ, ನನಗೆ ಇಲ್ಲಿದ್ದ ಇಲ್ಲಿಗೆ ಏರಿ ಬಿಡ್ತತ್ ನೋಡಂಗ. ನಾನಂದ್ರ ಇಷ್ಟ ಐತೆ ಇಲ್ಲ ಹೇಳ್ಬಿಡು.
ನನಗೆ ನೀನಂದ್ರೆ ಇಷ್ಟ ಇಲ್ಲ.
ನಾನಂದ್ರ ಇಷ್ಟ ಇಲ್ಲ.
ಕೈ ಕೊಳ್ಕೊತೀಯ, ಸಿಗರೇಟ್ ಸೇತೀಯ, ಎಣ್ಣೆ ಹೊಡಿತೀಯ.
ಓಯ್, ನಾನ್ ಸಾಯ್ತಂತೆ ಸತ್ತಲ್ಲ. ನೀನ್ ಹೇಳೋ ಚಟಗಳು ನನ್ನ ಹತ್ರ ಇಲ್ಲ. ನೀನ್ ನನ್ನ ಚಟಕ ಚಿನ್ನ ಮಾಡ್ತೀಯಲ್ಲ.
ಏಯ್ ಮಚ್ಚ.
ಮಚ್ಚ ಮಚ್ಚ ಅನ್ಬೇಡ, ತಲಿ ತೂತ ಬಿಡ್ಬಿಡ್ತು ನೋಡ. ಫ್ರೆಂಡ್ಸ್, ನಿಮ್ ಗ್ರೂಪ್ ಒಳಗ ಇಂಥ ಮಚ್ಚ ಇರ್ತಾರ ನೋಡ್ರಿ, ಅವ್ನ್ ಟ್ಯಾಗ್ ಮಾಡ್ರಿ.
ಗುಬ್ಬಿ, ಕಿಪ್ಪಿ ನನ್ ಪ್ರೀತಿನ ಒಪ್ತಾ ಇಲ್ಲ ಗುಬ್ಬಿ.
ಹೋದ್ರೆ ಹೋಗ್ಲಿ ಬಿಟ್ಟಾಕು.
ಏ, ಏನ್ ಹೇಳಕತ್ತಿ ಗುಬ್ಬಿ ನೀನು? ಅದ್ ಹೆಂಗ್ ಬಿಡಕತ್ತಿ? ಆ ಲವ್ ಮಾಡಿದಕಿ ನಾ ಲವ್ ಹೇಳ ಕಿಪ್ಪಿ ನೀನು.
ಅಯ್ಯೋ.
ಥೋ, ನೀನ್ ಅಯ್ಯೋ ಅಯ್ಯ ಅನ್ನಬೇಡ ನೀನು ಗುಬ್ಬಿ. ನೀನ್ ಹೇಳು ಗುಬ್ಬಿ.
ಶಕುನನೆಲ್ಲ ಸುಟ್ಟಾಕು.
ಏಯ್ ಗುಬ್ಬಿ ಗಬ್ಬೆ, ನಮ್ಮ ಹುಡುಗಿ ಶಕುನ ಅಂತೀಯ ನೀನು? ನೋಡ್ ಕಿಪ್ಪಿ, ನೀನ್ ಹೆಂಗಂತ ಅದಿಕ್ಕೆ.
ಅಯ್ಯಯ್ಯೋ.
ಥು, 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 ನೀನು ಅಯ್ಯೋ ಅನ್ಬೇಡ ನೋಡ್ ನೀನು. ಹ್ಮ್. ಹೇಳು ಗುಬ್ಬಿ, ನೀನು ಹೇಳು.
ಪ್ರೀತಿ ಮುಂದೆ ಯಾವ್ದೂ ನಿಲ್ಲಲ್ಲ.
ಹಾ ಗುಬ್ಬಿ, ಪ್ರೀತಿ ಮುಂದೆ ನಿಲ್ಲದ್ಕ ಮತ್ ನಾನ್ ನಿನ್ ಕೇಳಿದ್ದು.
ಹೋಗ್ಲಿ ಬಿಡು.
ಏನ ಬಿಡ್ಬಾಕ ಚಿನ್ನಿ, ನೀನ್ ಬಿಡ್ಬೇಕ ಅನ್ನಕತ್ತಳಾಕಿ ನಿನ್ನ.
ಹ್ಮ್.
ಹ್ಮ್ ಆ ಅಂತಂದೇಳಿ ನನಗೆ ರಾಡಿ ಮಾಡಕೋಬೇಡ. ನಾನು ಇಷ್ಟನೇ ಇಲ್ಲ ಅಷ್ಟೇ ಹೇಳ್ಬಿಡು ಸಾಕು.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ.
ಹಾ, ನಿಜನ ಚಿನ್ನಿ?
ಸುಮ್ನೆ ಕಾಡ್ಬೇಡ ಆಯ್ತಾ?
ಅಯ್ಯೋ ನನ್ ಬಂಗಾರಿ, ಇಷ್ಟ ದಿನ ಹೇಳಲ್ಲ ನೀನು.
ಹ್ಮ್.
ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ತರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.